ನಾನು ಇಲ್ಲಿ ನೈಟ್ನೇ ಮೆಹಂದಿ ಎಲ್ಲ ಮ್ಯಾರಿನೇಟ್ ಮಾಡಿರ್ತಿದ್ದೀನಿ, ಯಾಕಂದರೆ ಬೆಳಗ್ಗೆ ಹಚ್ಕೋದಕ್ಕೆ ಕೋ ಹೇರ್ಸ್ಗೆ ತುಂಬ ಚೆನ್ನಾಗಿ ಮೆಹಂದಿ ಎಲ್ಲ ಈ ಥರ ಮ್ಯಾರಿನೇಟ್ ಮಾಡಿಟ್ಟರೆ ಬೆಳಗ್ಗೆ ಹೇರ್ಸ್ಗೆ ಅಪ್ಲೈ ಮಾಡೋದಕ್ಕೆ ಕಲರ್ ಕೂಡ ಹಾಗೆ ಇರುತ್ತೆ. ಆಮೇಲೆ ಓವರ್ ನೈಟ್ ಇಡೋದ್ರಿಂದ ಚೆನ್ನಾಗಿ ಮೆಹಂದಿ ಎಲ್ಲ ಹಿಡಿದುಕೊಳ್ಳುತ್ತೆ, ಆಮೇಲೆ ಕಲರ್ ರಿಟರ್ನ್ ಆಗುತ್ತೆ. ಅದಕ್ಕೋಸ್ಕರ ಆಮೇಲೆ ನಾನು ಒಂದು ಕಡೆ ಮೆಹಂದಿ ಎಲ್ಲ ಹಾಕಿಟ್ಟು ಒಂದು ಪಾತ್ರೆಗೆ ಈ ಕಡೆ ನೀರು ಕುದಿಯೋಕ್ಕಂತ ಇಟ್ಟಿದ್ದೀನಿ. ನೀರು ಬಿಸಿ ಆಗ್ತಿದ್ದಂಗೆ ನಾನು ಇಲ್ಲಿ ಕಾಫಿ ಪೌಡ್ರ್ ಹಾಕ್ತಿದ್ದೀನಿ. ಕಾಫಿ ಪೌಡ್ರು ಅಥವಾ ಟೀ ಪೌಡ್ರು ಈ ಥರ ಹಾಕಿ ಕುದಿಸಿ ಹಾಕೋದ್ರಿಂದ ಮೆಹಂದಿಗೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಅದಕ್ಕೋಸ್ಕರ ಹಾಗಾಗಿ ನಾನು ಇಲ್ಲಿ ನೋಡ್ಬೋದು, ಒಂದು three four table spoon coffee powder ತೊಗೊಂಡಿದ್ದೀನಿ ನೆಸ್ಕೆಫೆದು. ಅದನ್ನ ಚೆನ್ನಾಗಿ ಈ ಥರ ನೋಡ್ಬೋದು, ಈ ಥರ ಕುದಿ ಬರಬೇಕು. ಹಾಗಾಗಿ ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಅದೆಲ್ಲ ಕುದ್ದಿದಾದಮೇಲೆ ಸ್ವಲ್ಪನೇ ತಣ್ಣಗಾದಮೇಲೆ ಮೆಹಂದಿಗೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಈ ಥರ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕೂದಲು ಕಲರ್ ಬರುತ್ತೆ. ಒಬ್ಬರು ನೀರಲ್ಲಿನೇ ಮಾ ಕಲಸಿಡ್ತಾರೆ, ಕಲರ್ ಬರ್ ಅಂದರೆ ಈ ಥರ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ, ಕಲರ್ ಕೂಡ ಬರುತ್ತೆ. ಒಬ್ಬರು ಬೀಟ್ರೂಟ್ ಜ್ಯೂಸ್ ಕೂಡ ಮಾಡಿ ಹಾಕ್ತಾರೆ. ನಾನು ಮಾಡಿಲ್ಲ ಬೀಟ್ರೂಟ್ ಜ್ಯೂಸ್ ಹಾಕಿ, ಅದಕ್ಕೋಸ್ಕರ ಕಾಫಿ ಪೌಡ್ರ್ ಹಾಕಿ ಮಾಡ್ತೀನಿ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಚಿಕ್ಕವಳಿದ್ದಾಗಿಂದನೂ ಅಷ್ಟೇ ನಮ್ಮಮ್ಮ ಈ ಥರನೇ ಎಲ್ಲ ಮೆಹಂದಿಗೆ ಕಾಫಿ ಪೌಡ್ರೆಲ್ಲ ಹಾಕಿಬಿಟ್ಟು ಕಲಸಿಟ್ಟು ಬೆಳಗ್ಗೆ ಹಚ್ತಿದ್ರು. ಹಾಗಾಗಿ ನಾನು ಕೂಡ ಅಷ್ಟೇ, ನಾನು ಸ್ವಲ್ಪ ಬಿಸಿ ಇದ್ದಾಗಲೇ ಕಲಿಸ್ತಿದ್ದೇನೆ, ಯಾಕಂದರೆ ನೈಟು ತುಂಬಾ ಟೈಮ್ ಆಗಿತ್ತು. ಹಾಗಾಗಿ ನಾಳೆ ಅದ್ವಿತನ ಬೇರೆ ರಜೆ ಇದೆ, ಇವಾಗಲೇ ಕಲಸಿಡೋಣ, ಲೇಟ್ ಆದರೂ ಪರವಾಗಿಲ್ಲ ಅಂತ ಇವಾಗಲೇ ಕಲಸಿಡ್ತಾ ಇದ್ದೀನಿ ನಾನು. ಹಾಕಿಬಿಟ್ಟು ಆಮೇಲೆ ಚೆನ್ನಾಗಿ ಕಲಿಸ್ಬೇಕು, ಎಲ್ಲ ಗಂಟು ಗಂಟು ಥರ ಎಲ್ಲ ಹೋಗಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ಬೇಕು. ಆಮೇಲೆ ನಾನು ಈ ಥರ ತೊಗೊಂಡ್ಬಿಟ್ಟು ಕೈಯಿಂದ ಮಾಡೋಕ್ಕಾಗಲ್ಲ, ಹಾಗಾಗಿ ಒಂದು ಸ್ಪೂನ್ ಸಹಾಯದಿಂದ ಮಾಡ್ತಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ತಿದ್ದೀನಿ. ಟೀ ಪೌಡ್ರಂತೂ ಕಲರ್ಗೆ ಅಂತ ಹೇಳಿ ಹಾಗೆ ಚೆನ್ನಾಗಿ ಕುದ್ದಾದಮೇಲೆ ಹಾಕೋಕ್ಕಿಂತಲೂ ಸೂಪರಾಗಿರುತ್ತೆ ಹೇರ್ಸ್ಗೆಲ್ಲ. ಆಮೇಲೆ ನಾನೊಂದು ಬೌಲು ಕರ್ಡ್ ತೊಗೊಂಡೆ. ಕರ್ಡ್ ಹಾಕೋದ್ರಿಂದ ಕೂದಲಿಗೆ ಕಂಡೀಷ್ನರ್ ಥರ, ಹಾಗಾಗಿ ಹಾಕೊಂಡು ತುಂಬ ಸ್ಮೂತಾಗುತ್ತೆ ಕೂದಲು. ಒಬ್ಬರು ಎಗ್ದು ವೈಟ್ ಇರುತ್ತಲ್ಲ ಅದು ಹಾಕ್ತಾರೆ, ನನಗೆ ಸ್ಮೆಲ್ ಆಗಲ್ಲ, ಹಾಗಾಗಿ ನಾನು ಯಾವಾಗಲೂ ಮೊಸರೇ ಹಾಕೋದು. ನಮ್ಮಮ್ಮನೂ ಮೊಸರು ನಿಂಬೆಹಣ್ಣು ಹಾಕಿ ನಮ್ಮ ಕೂದಲಿಗೆ ಅಪ್ಲೈ ಮಾಡ್ತಿದ್ರು. ಹಾಗಾಗಿ ನಾನು ಒಂದು ಬಟ್ಲು ಮೊಸರು ಹಾಕ್ಬಿಟ್ಟು ನೆ ಚೆನ್ನಾಗಿ ಕಲಸಿಡ್ತಾಯಿದ್ದೀನಿ. ಚೆನ್ನಾಗಿ ಎಲ್ಲ ಸ್ಮೂತಾಗಿ ಬರಬೇಕು, ಆ ಥರ ಕಲಿಸ್ಬೇಕು ಮೆಹಂದಿನ. ಗಂಟು ಗಂಟು ಥರ ಈ ಥರ ಎಲ್ಲ ಇದ್ದರೆ ಮೆಹಂದಿ ಹಚ್ಕೊಳ್ಳೋಕ್ಕೂ ನಾಳೆ ಬೆಳಗ್ಗೆ ನನಗೆ ಅಷ್ಟೊಂದು ಚೆನ್ನಾಗಿರಲ್ಲ. ಎಲ್ಲ ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಈ ಥರ ನೋಡ್ಬೋದು, ಸ್ಮೂತಾಗಿ ಹಾಕಬೇಕು ಹೇರ್ಸ್ಗೆ. ನನ್ನ ಹೇರ್ಸು ಸ್ವಲ್ಪ ಲಾಂಗ್ ಆಗಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮೆಹಂದಿ ತೊಗೊಂಡ್ಬಿಟ್ಟು ನಾನು ಹೇರ್ಸ್ಗೆ ಈ ಥರ ಸ್ಮೂತಾಗಿ ಕಲಸಿಟ್ಬಿಟ್ಟು ನಾನು ಒಂದು ಪ್ಲೇಟ್ ಮುಚ್ಚಿಟ್ಟು ಓವರ್ ನೈಟ್ ಎಲ್ಲ ಇಟ್ಬಿಡ್ತೀನಿ. ಬೆಳಗ್ಗೆ ಹಚ್ಕೊಂಡ್ಬಿಡ್ತೀನಿ ಅಷ್ಟೇ.
ನಾನು ನಿನ್ನೆ ರಾತ್ರಿ ಮ್ಯಾರಿನೇಟ್ ಮಾಡಿಟ್ಟಿರೋ ಮೆಹಂದಿನ ಇಲ್ಲಿದೆ ನೋಡ್ಬೋದು. ಈ ಥರ ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸಿದ್ರು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಮ್ಯಾರಿನೇಟ್ ಮಾಡ್ಬೋದು. ಸ್ವಲ್ಪನೇ ನೀರು ಹಾಕ್ಬಿಟ್ಟು ನಾನು ನಾನು ಮೊದಲಿಗೆ hairs ಎಲ್ಲ ಸಿಕ್ ಬಿಡಿಸ್ಬಿಟ್ಟು ಎಲ್ಲ ನೀಟಾಗಿ ಬಾಚ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಈ ಥರ hairs ಬಾಚೋದ್ರಿಂದ ಮೆಹಂದಿನ ಹಚ್ಕೋಬೇಕಾದ್ರೆ ಅಷ್ಟೊಂದು ಕೈಗೆ ಸಿಕ್ಕ ಸಿಕ್ಕಾಗಿ ಬರಲ್ಲ. ಅದಕ್ಕೋಸ್ಕರ ನನ್ನ ಲಾಂಗ್ ಹೇರ್ ಇರೋದ್ರಿಂದ ಸ್ವಲ್ಪ ಮೆಹಂದಿನ ಜಾಸ್ತಿ ಮ್ಯಾರಿನೇಟ್ ಮಾಡ್ತೀನಿ. ನೋಡ್ಬೋದು, ಈ ಥರ ಮ್ಯಾರಿನೇಟ್ ಮಾಡಿಟ್ಟಿನಿ. ಯಾವುದೇ ಪ್ಲಮ್ಸು ಆಮೇಲೆ ಈ ಥರ ಏನು ಗಂಟು ಗಂಟು ಕಪ್ ಥರ ಇರಬಾರ್ದು ಮೆಹಂದಿನ. ಹಾಗಾಗಿ ಸ್ಮೂತಾಗಿ ಮಾಡಿದ್ದೀನಿ. ನಮ್ಮ ಆರ್ಯನು ಮಾತಾಡೋಕ್ಕೆ ವಿಡಿಯೋ ಮುಂದೆ ಬಿಡಲ್ಲ. ಹಾಗಾಗಿ ನನಗೂ ಸ್ವಲ್ಪ ನರ್ವಸ್ ಆಗುತ್ತೆ. ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಅಷ್ಟಷ್ಟಾಗಿ ಚೆನ್ನಾಗಿ ಇದಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸೈಡಿಂದನೇ ವಹಿಸ್ಕೊಡ್ತೀನಿ ನಾನು. ಅವನು ಮೆಹಂದಿ ಹಚ್ಕೋತೀನಿ ಅಂತ ಕೂತ್ಕೊಂಡು ನೋಡ್ತಿದ್ದಾನೆ. ಆಮೇಲೆ ನಮ್ಮ ಅದ್ವಿತನೂ ಕೂಡ ಅಷ್ಟೇ, ಸೈಡಲ್ಲಿ ಕೂತು ಕೀಟ್ಲೆ ಕೀಟ್ಲೆ ಮಾತಾಡೋದು ಅಥವಾ ಏನಾದರೂ ಮಾಡೋದು, ಅವ್ರೇನು ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋಗಳು ಮಾಡ್ಕೊತೀನಿ ನಾನು ಅಷ್ಟೇ. ಇನ್ನೊಂದು hairs ಲಾಂಗ್ ಇರೋದ್ರಿಂದ ಸ್ವಲ್ಪ ಕೂದಲೆಲ್ಲ ಬಿಟ್ಟು ಬಿಟ್ಟು ಎಲ್ಲ ಕೂದಲು ಎಳೆ ಎಳೆಗೆಲ್ಲ ಹತ್ಬೇಕಲ್ಲ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಹಚ್ಕೋತೀನಿ ನಾನು. ವೀಡಿಯೋದಲ್ಲಿ ಸ್ವಲ್ಪ ಸ್ಪೀಡಾಗಿ ತೋರಿಸಿದ್ದೀನಿ. ಆವಾಗೆಲ್ಲ ಮದುವೆಕ್ಕಿಂತ ಮುಂಚೆ ನಮ್ಮಮ್ಮ ಎಲ್ಲ ಹಚ್ಕೊಡ್ತಿದ್ರು. ಆವಾಗ ಏನು ಅನಿಸ್ತಿರಲಿಲ್ಲ. ಇವಾಗ ನಾನು ಒಬ್ಬಳೇ ಹಚ್ಚೋದ್ರಿಂದ, ಲಾಂಗ್ ಇರೋದ್ರಿಂದ ಸ್ವಲ್ಪ ಯಾರಾದರೂ ಹೆಲ್ಪ್ ಮಾಡಿದ್ರೆ ಇನ್ನೂ ಚೆನ್ನಾಗಿರೋದು. ಬಟ್ ಇನ್ನು ಯಾರೂ ಇಲ್ಲ, ಹಾಗಾಗಿ ನಾನೇ ಹಚ್ಕೋಬೇಕು. ಹಾಗಾಗಿ ಎಲ್ಲ ಹೇರ್ಸ್ಗೆಲ್ಲ ಮೆಹಂದಿನ ಅಪ್ಲೈ ಮಾಡಿದೆ. ಸ್ವಲ್ಪ ನೋಡಿ, ಇನ್ನೂ ಚಿಕ್ಕ ಮಕ್ಳ ಥರ ಮುಖಕ್ಕೆಲ್ಲ ಹಚ್ಕೊಂಡು ನೋಡಿಲ್ಲ ನಾನು, ನಮ್ಮ ಅದ್ವಿತ ಹೇಳ್ತಿದ್ಲು. ಆಮೇಲೆ ಎಲ್ಲ ಅಪ್ಲೈ ಮಾಡೋ ತುಂಬ ಹೊತ್ತೇನು ಇಡಲ್ಲ, ಒನ್ ಆ್ಯಂಡ್ ಹಾಫ್ ಅವರ್ ಇಡ್ತೀನಿ ಅಷ್ಟೇ. ತುಂಬ ಹೊತ್ತು ಎಷ್ಟು ಅಷ್ಟೇ ಅಷ್ಟೊಂದು ಚೆನ್ನಾಗಿ ಹೇರು ಸ್ಮೂತಾಗಿ ಆಗಲ್ಲ, ಅದಕ್ಕೋಸ್ಕರ. ಎಲ್ಲ ಹೇರೆಲ್ಲ ವಾಶ್ ಮಾಡಿದೆ. ನೀರಿಂದ ಮಾತ್ರ ವಾಶ್ ಮಾಡಿ, ಯಾವುದೇ ಶಾಂಪೂವನ್ನು ಬಳಸಲ್ಲ. ಆಮೇಲೆ ಹೇರೆಲ್ಲ ಡ್ರೈ ಆದಮೇಲೆ ಅವತ್ತು ಆಯಿಲೆಲ್ಲ ಅಪ್ಲೈ ಮಾಡಿ ನೆಕ್ಸ್ಟ್ ಡೇ ಶಾಂಪೂ ಅಥವಾ ಕಂಡೀಷ್ನರ್ ಯೂಸ್ ಮಾಡ್ತೀನಿ. ಯಾಕಂದರೆ ಕಲರ್ ರಿಟರ್ನ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video. ಮತ್ತೆ ಹೊಸ ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.